ಸ್ಥಳೀಯ ಉದಯನಗರದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅಯ್ಯಪ್ಪ ಸ್ವಾಮಿ ಅನ್ನದಾನ ಸೇವಾ ಸಮಿತಿ ವತಿಯಿಂದ ದೀರ್ಘಾವಧಿಯ ಅನ್ನದಾನ ಸೇವೆ ಆಯೋಜಿಸಲಾಗಿದೆ ಎಂದು ಲೆಕ್ಕಾಧಿಕಾರಿ ಎ ಈಶ್ವರ್ ವಿಶ್ವಕರ್ಮ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವು ನವೆಂಬರ್ ಹದಿನೇಳರಿಂದ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಪ್ರತಿದಿನ ಮಧ್ಯಾಹ್ನ ಒಂದರಿಂದ ಮೂರರವರೆಗೆ ಮಾಲಾಧಾರಿಗಳಿಗೆ ಅನ್ನದಾನ ಸೇವೆ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ. ಅಯ್ಯಪ್ಪ ಭಕ್ತರ ಸೇವೆಗಾಗಿ ಪ್ರತಿ ವರ್ಷ ನಿರಂತರವಾಗಿ ಈ ಅನ್ನದಾನವನ್ನು ಆಯೋಜಿಸುತ್ತಿದ್ದೇವೆ. ಈ ವರ್ಷವೂ ಎಲ್ಲರ ಸಹಕಾರದಿಂದ ಸೇವಾ ಕಾರ್ಯ ಯಶಸ್ವಿಯಾಗಿ ನಡೆಯಲಿದೆ ಎಂದು ಹೇಳಿದರು. ಮಂಚಿಕೊಂಡ ನರಸಿಂಹಲು ಅವರು ಶಾಶ್ವತ ಅನ್ನದಾನ ಸೇವೆಗಾಗಿ ರೇಷನ್ ಸಾಮಗ್ರಿಗಳನ್ನು ನೀಡಿದ್ದು, ಕುಂಡ್ಲ ರಾಜೇಂದ್ರ ರೆಡ್ಡಿಯವರು ಅಕ್ಕಿಯನ್ನು ಶಾಶ್ವತ ಸೇವೆಯಾಗಿ ಸಮಿತಿಗೆ ನೀಡಿರುವುದಾಗಿ ತಿಳಿಸಿದರು. ಅಯ್ಯಪ್ಪ ಹಾಗೂ ಶಿವಮಾಲಾಧಾರಿಗಳಿಗೆ ವಿಶೇಷ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದ್ದು, ಸಮಸ್ತ ಭಕ್ತಾದಿಗಳನ್ನು ತನು ಮನ ಧನಗಳಿಂದ ಪಾಲ್ಗೊಂಡು ಸೇವಾ ಕಾರ್ಯವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದರು.
ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ
ಡೇಟ್ ಯಾವಾಗ ಸರ್? ಡೇಟ್ ಹೇಳಿ.
ಈ ವರ್ಷವೂ ಕೂಡ ನವೆಂಬರ್ ಇದೇ ತಿಂಗಳು ಹದಿನೇಳನೇ ತಾರೀಕು ಪ್ರಾರಂಭವಾಗಿ ಜನವರಿ ಐದನೇ ತಾರೀಕು ಎರಡು ಸಾವಿರ ಇಪ್ಪತ್ತಾರು ಇಸ್ವಿಯಲ್ಲಿ ಮುಕ್ತಾಯಗೊಳ್ತದೆ. ಸುಮಾರು ಐವತ್ತು ದಿನ, ನಲವತ್ತೊಂಬತ್ತು ಐವತ್ತು ದಿನಗಳ ಕಾಲ ಎಲ್ಲ ಅಯ್ಯಪ್ಪ ಸ್ವಾಮಿ ದೀಕ್ಷಾರ್ಥಿಗಳ ಅನ್ನದಾಸೋಹ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ನಾವೊಂದು ಸಮಯ ಪಾಲನೆ ಕೂಡ ಇರುತ್ತೆ. ಪ್ರತಿ ದಿವಸ ಒಂದು ಗಂಟೆಯಿಂದ ಮೂರು ಗಂಟೆ ಒಳಗಾಗಿ ಎಲ್ಲ ದೀಕ್ಷಾರ್ಥಿಗಳಿಗೆ ನಾವು ಅನ್ನದಾನ ದಾಸೋಹ ಕ್ರಮ ಸತತವಾಗಿ ಯಶಸ್ವಿಯಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಏನು ಈ ಉದಯನಗರದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ಹದಿನೇಳರಿಂದ ಒಂದು ಐದನೇ ತಾರೀಕು ಜನವರಿವರೆಗೂ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ನಮಗೆ ಮಂಚುಕೊಂಡ ನರಸಿಂಹಲು ಸ್ವಾಮಿ ಅಂತ ಅವರು ಮಹಾದಾನಿಗಳಾಗಿ ಏನು ಈ ವ್ಯವಸ್ಥೆಗೆ ಬೇಕಾಗುವಂಥ ಎಲ್ಲ ರೇಷನ್ ವ್ಯವಸ್ಥೆಯನ್ನು ಅವರೇ ಒದಗಿಸಿಕೊಡ್ತಾರೆ. ಅದೇ ರೀತಿ ಈ ಅಕ್ಕಿ ಧಾನ್ಯವನ್ನು ಕೂಡ ಆ ಅನ್ನದಾನ ಕಾರ್ಯಕ್ರಮಕ್ಕೆ ಪ್ರಾರಂಭದಿಂದ ಮುಕ್ತಾಯವರೆಗೂ ಎಷ್ಟು ಬೇಕಾಗುತ್ತೋ ಅಷ್ಟು ಕೂಡ ಶ್ರೀ ಕೊಂಡ್ಲ ಕೊಂಡ್ಲ ನರಸಿಂಹ ಕೊಂಡ್ಲ ರಾಜೇಂದ್ರ ರೆಡ್ಡಿ ಅವರು ಕೂಡ ಒದಗಿಸಿಕೊಡ್ತಾರೆ. ಅಂದರೆ ಇವರಿಬ್ಬರು ಮಹಾದಾನಿಗಳಾಗಿ, ಒಬ್ಬರು ಮಂಚುಕೊಂಡ ನರಸಿಂಹ ಸ್ವಾಮಿ ರೇಷನು ಮತ್ತು ಕೊಂಡ್ಲ ರಾಜೇಂದ್ರ ರೆಡ್ಡಿ ಸ್ವಾಮಿ ಅವರು ಅಕ್ಕಿ ಧಾನ್ಯ. ವೆಂಕೋಬರಾವ್ ಸ್ವಾಮಿ ಈ ವರ್ಷ ಈ ವೆಜಿಟೇಬಲ್ಸ್ ಅಂದರೆ ತರಕಾರಿಗಳನ್ನು ಈ ನಲವತ್ತೊಂಬತ್ತು ಐವತ್ತು ದಿವಸಗಳಲ್ಲಿ ಎಷ್ಟಾಗ್ತದೋ ಅಷ್ಟು ನಾನು ಶಾಶ್ವತ ಸೇವೆಯನ್ನು ಮಾಡೋದಕ್ಕೆ ಇಚ್ಛೆ ಪಡ್ತೀನಿ ಅಂತ ಅವರು ಮುಂದೆ ಬಂದಿದ್ದಾರೆ. ಈ ಎಲ್ಲ ಮಹಾದಾನಿಗಳಿಗೆ ಅಯ್ಯಪ್ಪ ಸ್ವಾಮಿ ಆಯುರಾರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಇನ್ನು ಮುಂದೆ ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾವು ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಈ ಅನ್ನದಾನ ಕಾರ್ಯಕ್ರಮ ಸತತವಾಗಿ ನಾವೇನು ಇಪ್ಪತ್ತೈದು, ಯಾಕಂದ್ರೆ ಈ ಸಲ ಪ್ರತ್ಯೇಕವಾಗಿ ಎಲ್ಲರಿಗೂ ತಿಳಿಸ್ಬೇಕನ್ನೋ ಉದ್ದೇಶ ಏನಪ್ಪಾ ಅಂದ್ರೆ ಈ ಸಲ ಇಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ರಜತ ಮಹೋತ್ಸವವಾಗಿ ಇನ್ನ ಬರುವಂತಹ ದಿನಗಳ ದಿನಮಾನಗಳಲ್ಲಿ ಇನ್ನ ಹೆಚ್ಚು ಸೇವೆ ಅಯ್ಯಪ್ಪ ಸ್ವಾಮಿ ದೀಕ್ಷಾರ್ಥಿಗಳಿಗೆ ನೀಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇದು ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಏನು ಮಾಲಾ ದೀಕ್ಷಾರ್ಥಿಗಳಿರ್ತಾರೆ ಅಥವಾ ಮಾಲಾ ಹಾಕಿದವರು ಮತ್ತೆ ಹಾಕ್ಲಾರ್ದವರು ಕೂಡ ಈ ಸೇವೆಯಲ್ಲಿ ಭಾಗವಹಿಸಿ ತನು ಮನದಿಂದ ಅಯ್ಯಪ್ಪ ಸ್ವಾಮಿಗೆ ಸೇವೆಯನ್ನು ಕೈಗೊಂಡು ಇದರಲ್ಲಿ ಭಾಗವಹಿಸಿ ಎಲ್ಲರೂ ತಮ್ಮ ಸೇವೆಯನ್ನು ಪಾಲ್ದಾರಾಗಿ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಯಶಸ್ವಿ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಕೂಡ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಬರಬೇಕು, ಎಲ್ಲ ಬಂದು ಇದು ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಈ ಒಂದು ಪತ್ರಿಕಾ ಪ್ರಕಟಣೆಯಿಂದ ಯಾರ್ಯಾರಿಗೆ ಯಾವ್ಯಾವ ದಿನಾಂಕ ಅನ್ನೋದು ಕೆಲವರು ಊರಿನಲ್ಲಿ ಬಂದಿರೋರು, ಯಾಕಂದ್ರೆ ಬೇರೆ ಊರುಗಳಿಂದ ಎಲ್ಲ ಬರ್ತಾರೆ, ಅವರಿಗೆ ಯಾವ ದಿನ ಪ್ರಾರಂಭ ಆಗಿರೋದು ಅನ್ನೋದು ಕೂಡ ತಿಳಿಯೋದಾಗೋದಿಲ್ಲ. ಆ ಕಾರಣಕ್ಕೆ ನಾವು ಈ ಒಂದು ರಜತ ಮಹೋತ್ಸವ ಅಂಗವಾಗಿ ಈ ಪತ್ರಿಕಾ ಪ್ರಕಟಣೆಯನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ನಾವೊಂದು ನಿಮ್ಮ ಮುಖಾಂತರ ಒಂದು ವಿನಂತಿ ಏನ್ ಮಾಡ್ಕೊಂತೀವಿ ಅಂದ್ರೆ, ಯಾರೇ ಆಗಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಅನ್ನದಾನಕ್ಕೆ ಏನು ದೇಣಿಗೆ ಕೊಡ್ತಾರೆ ಅವರು ಕಂಪಲ್ಸರಿ ಆ ಅನ್ನದಾನ ಸೇವಾ ಸಮಿತಿ ಮುಖ್ಯಸ್ಥರಿಂದ ಆ, ರಸೀದಿಯನ್ನು ಕೂಡ ಪಡಿಬೇಕು ಅಂತ ನಾವು ತಮ್ಮ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಅವರು ಒಂದು ಸರ್, ನನ್ನ ಹೆಸರು ಎ ಈಶ್ವರ್ ವಿಶ್ವಕರ್ಮ ಅಂತ. ನನ್ನ ಬಗಲಾಗಿರುವಂತಹ ಅಯ್ಯಪ್ಪ ಸ್ವಾಮಿಗಳು ವೇಣುಗೋಪಾಲ ಸ್ವಾಮಿ,
ಸರ್, ನೀವು ಏನಿದೆ ಸರ್ ಈ ಸಂಸ್ಥೆಗೆ? ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ವೇಣುಗೋಪಾಲ ಸ್ವಾಮಿ ಗುರುಸ್ವಾಮಿ.
ಅಲ್ಲ, ನಿಮ್ಮ ಸಂಸ್ಥೆಗೆ ಏನಿದೆ?
ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಅಡ್ವೊಕೇಟ್, ಗಡ್ಡಂ ಸೂರಿಸ್ವಾಮಿ, ಶರಣಪ್ಪ ಸ್ವಾಮಿ, ಕೊಂಡ್ಲ ರಾಜೇಂದ್ರ ರೆಡ್ಡಿ, ಸೂರ್ಯನಾರಾಯಣ, ವೇಣುಗೋಪಾಲ ಸ್ವಾಮಿ ಹಾಗೂ ಇತರರಿದ್ದರು.